ಧರ್ಮದ ಎಲ್ಲಾ ನನ್ನ ಗುರು ಹಿರಿಯರಿಗೆ,
ಹೌದು.
ಶಿವ ಪಾರ್ವತಿ ಸ್ವರೂಪದಲ್ಲಿ ಕುಂತಿರ್ತಕ್ಕಂತ ನನ್ನ ತಂದೆ ತಾಯಿ ಬಳಗಕ್ಕ, ಅಣ್ಣ ಬಸವಣ್ಣನ ಸ್ವರೂಪದಲ್ಲಿ ಕುಂತಿರ್ತಕ್ಕಂತ ನನ್ನ ಅಣ್ಣನ ಬಳಗಕ್ಕ, ಅಕ್ಕ ಮಹಾದೇವಿ ಸ್ವರೂಪದಲ್ಲಿ ಕುಂತಿರ್ತಕ್ಕಂತ ಅಕ್ಕನ ಬಳಗಕ್ಕ, ಕರಜಗಿ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೌದು. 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 ಹೇಳುತ್ತಾ,
ಅವರಿವರನ್ನ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ನನ್ನ ದೈವಕ್ಕ ಮತ್ತೊಮ್ಮೆ ಮುಗಿದೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಏನ್ರಿ ಇವ ಮಾತ? ಹೇಳುತ್ತಾ ಹೇಳುತ್ತಾ,
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತೇನು ಹೇಳ್ತಾರಪ್ಪ ಅಂತಂದ್ರ,
ಏನ್ ಮಾಡಿದಾರ? ಏನ್ ಹೇಳ್ಯಾರ ಇವ ಮಾತ?
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ.
ಹೌದು.
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ.
ಹ ಹ.
ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಹ ಹ.
ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ.
ನಕ್ಕ.
ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಹೌದು.
ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ ಚನ್ನಮಲ್ಲಿಕಾರ್ಜುನ ಅಂತಕ್ಕಂತ ಮಾತ.
ಯಾರು ಹೇಳ್ಯಾರವ ಮಾತ?
12ನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳ್ಯಾರ.
ಇದೇ ಮಾತು ಯಾಕೆ ಹೇಳಿದ್ರವ?
ಇದೇ ಮಾತು ಯಾಕೆ ಹೇಳಿದ್ರಪ್ಪ ಅಂತಂದ್ರ ತಮ್ಮ, ಆ ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ ಅಂದ್ರ,
ಯಾಕವ? ಏನಿವ ಮಾತಿದು?
ತಮ್ಮ, ಗಿಡ ಎಷ್ಟೋ ದೊಡ್ಡ ಐತಿ.
ಏ, ಬಾಳ ದೊಡ್ಡದ ಗಿಡ.
ಖರೆ ಆ ಗಿಡಕ್ಕ ನೆರಳ, ಹಣ್ಣು, ಕಾಯಿ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ, ಗಿಡ ಎಷ್ಟೇ ದೊಡ್ಡದಿದ್ರು ಸಹಿತ ಅದಕ್ಕ ಬೆಲೆ ಇಲ್ಲ ಅಂತಕ್ಕಂತ ಮಾತು ಹೇಳ್ಯಾರ.
ಏನ್ ಮಾಡೋದು ಗಿಡ ತಗೊಂಡು? ಹೌದಾದ್ರಲ್ಲ.
ಇನ್ನು ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಅಂದ್ರೆ ಏನಿವ ಮಾತಾ?
ನೀ ಲಕ್ಷಾನುಗಟ್ಲೆ ರೊಕ್ಕ ಕೊಟ್ಟ ಆಕಳ ತಂದ ಮನಿ ಮುಂದೆ ಕಟ್ಟು.
ಹಾ, ಕಟ್ಟ ಕಿಲಾರ ಆಕಳ ಖರೆ.
ಕರೆ ಆಕಳ ಹಾಲನೇ ಹಿಂಡ್ಲಿಲ್ಲಪ್ಪ ಅಂತಂದ್ರ,
ಆಕಳ ತಗೊಂಡು ಏನ್ ಮಾಡೋದು?
ಆಕಳಿಗೆ 1 ಲಕ್ಷ ಅಲ್ಲ, 2 ಲಕ್ಷ ರೂಪಾಯಿ ಕೊಟ್ರು ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂತ ಮಾತು ಹೇಳ್ಯಾರ.
ಹಾ, ಕಟಗರು ಓಣಿಗೆ ಹೋಗುದು.
ಇನ್ನು ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ.
ಅಂದ್ರೆ ನೀವ?
ನಮ್ಮ ಬಲ್ಲಿ ಎಷ್ಟೋ ಶ್ರೀಮಂತಿಗೆ ತುಂಬಿ ತುಳಲಕತ್ತದ.
ಹಾ, ಆಸ್ತಿ ಅದ.
ಆಸ್ತಿ ಐತಿ, ಅಂತಸ್ತ ಐತಿ, ಬೆಳ್ಳಿ ಐತಿ, ಬಂಗಾರ ಐತಿ.
ಏ, ರೊಕ್ಕದ ರೂಪಾಯಿ ಅದ.
ಬೇಡಿದವರಿಗೆ ಬೆಕ್ಕಾದ ಕೊಡುವಂತ ಶ್ರೀಮಂತಿಕೆ ನಮ್ಮ ಬಲ್ಯದ ಖರೆ.
ಹೌದು.
ದಯಾ ಮಯ ಅಂತ ಕರುಣೆ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ, ಆ ಶ್ರೀಮಂತಿಗೆ ಎಷ್ಟಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂತ ಮಾತು ಹೇಳ್ಯಾರ.
ಹಾ, ಹಾ. ಹೌದೌದವ.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಅಂದ್ರೆ ನಿಮ್ಮ ಮಾತ?
ನೋಡ್ಲಕ್ಕ ಮನುಷ್ಯ ಅಂದ ಅದಾನ, ಚಂದ ಅದಾನ, ಒಳ್ಳೆಯ ರೂಪವಂತ ಅದಾನ ಖರೆ.
ಏ, ಭಾರಿ ಅದಲ್ಲ.
ಅವನ ಬಲ್ಲಿ ಗುಣ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ,
ಏನ್ ಮಾಡುದ ಮನುಷ್ಯನಿಗೆ?
ಆ ರೂಪಕ್ಕೆ ಬೆಲೆ ಇಲ್ಲ ಅಂತಕ್ಕಂತ ಮಾತು ಹೇಳ್ತಾರ.
ಇನ್ನು ಕೊನೆಯದಾಗಿ ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದನ್ನಕ್ಕ.
ಅಂದ್ರೆ ನಿಮ್ಮ ಮಾತ?
ಈ ಇರುವಿ 84 ಇವನಿಗಳನ್ನ ತಿರುಗಿ ತಿರುಗಿ ಕೊನೆಯದಾದಂತ ಶ್ರೇಷ್ಠವಾದ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೇವಪ್ಪ ಅಂತಂದ್ರ ಮೊದಲ ನಮ್ಮಲ್ಲಿ ಜ್ಞಾನ ಅಂತಕ್ಕಂಥದ್ದು ಇರ್ಬೇಕಾಗ್ಯದ.
ತಿರುಗಿ ತಿರುಗಿ ಹೌದಾ? ಏ ಬೇಕ್ರಲ್ಲ.
ಆ ಜ್ಞಾನ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಈ ಮಾನವ ಜನ್ಮಕ್ಕ ಹುಟ್ಟಿದ ಸ್ವಾರ್ಥಕ ಇಲ್ಲ ಅಂತಕ್ಕಂತ ಮಾತು ಅಕ್ಕ ಮಹಾದೇವಿ ಅವರು ಹೇಳ್ಯಾರ.
ಹೌದಾ? ಹೇಳ್ಯಾರಿ ಮಾತು ಹೇಳ್ಯಾರಲ್ಲ.
ಅದಕ್ಕ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್.
ಇನ್ನೊಂದು ಕಡೆ ಸಂತ ಕಬೀರದಾಸ ಮಹಾರಾಜರು ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ಯಾರ ಮಾತ?
ಸಂಘ ಕರೋ ಶ್ರಾಪಿಕಿ ಬಡತ ಬಡೆ ಜಾಯಗಿ, ಸಂಘ ಕರೋ ಶ್ರಾಪಿಕಿ ಬಡತ ಬಡೆ ಜಾಯಗಿ, ಐಸಾ ಚಿಲ್ಲರ್ ಕಿ ಚೋಡ ಪತ್ತರ ಕಾಯಗಿ ಅಂತ ಹೇಳಿದ್ರ ಅವರು.
ಜಯಂಗಿ ಕನ್ನಡ ಮೇ ಬೋಲೋ, ಕನ್ನಡ ಮೇ ಹಿ ಕರ್ನಾಟಕ ಹೇ.
ಈ ಮಾತಿನ ಅರ್ಥ ನಿನಗೆ ತಿಳಿಲ್ಲ.
ನಮಗ್ ಖೂನ್ ಆಗ್ಲಿಲ್ಲ.
ತಮ್ಮ, ಇದರ ತಾತ್ಪರ್ಯ ಇಷ್ಟೇ ಅದ.
ಏನದವ ಇದ್ರಾಗ?
ಸಂಘ ಮಾಡ್ಬೇಕ, ಎಂತವ್ರ ಜೋಡಿ ಸಂಘ ಮಾಡ್ಬೇಕು?
ಏ ದಾರು ಕೂಡ ಅವ್ರ ಸಂಘ ಮಾಡಬೇಕು.
ದಾರ ಕುಡಿಯೋರು ಸಂಘ ಮಾಡಿದ್ರೆ ಏನಾಗ್ತದೋ?
ಏ ಮನಿ ಉದ್ಧಾರ ಆತವ್ರಲೆ.
ತಮ್ಮ, ಅಂತವ್ರ ಜೋಡಿ ಸಂಘ ಮಾಡಿದ್ರ ಮನಿ ಉದ್ಧಾರ ಆಗುದಿಲ್ಲ.
ಹಾ, ಎಂತವ್ರ ಜೋಡಿ ಸಂಘ?
ಎಂತವ್ರ ಜೋಡಿ ಸಂಘ ಮಾಡ್ಬೇಕಾಗ್ಯದಪ್ಪ ಅಂತಂದ್ರ ಸಜ್ಜನರ ಜೋಡಿ, ಒಳ್ಳೆಯವರ ಜೋಡಿ, ಸುಜ್ಞಾನಿಗಳ ಜೋಡಿ ಸಂಘ ಮಾಡದೇವಪ್ಪ ಅಂತಂದ್ರ ಎರಡು ಬುದ್ಧಿ ಮಾತುಗಳು ಸಿಗುತ್ತಾವ, ಎರಡು ಒಳ್ಳೆಯ ಗುಣಗಳು ಸಿಗುತ್ತಾವ, ಎರಡು ಮಾತು ಮಾತಾಡ್ಲಿಕ್ಕೆ ಅನುಕೂಲ ಆಗ್ತದ.
ಎಂತವ್ರದು? ಏನಾಕ್ಕದ್ರಿ?
ಅದೇ ದುಷ್ಟರ ಜೋಡಿ ಸಂಘ ಮಾಡಿದವರ ತಮ್ಮ ಹಣ್ಣು ತಿನ್ನದಿ ಬಿಟ್ಟು ಕಲ್ಲು ತಿಂದಂಗ ಆಗ್ತದ.
ಏನಾಕ್ಕದಲ್ಲಿ? ಕಲ್ಲು ತಿಂದು ಹಲ್ಲು ಮುರ್ಕೊಂಡಾಗ ಆಗ್ತದ.
ಇವತ್ತಿನ ದಿವಸ ಅಂತ ವ್ಯವಹಾರ ಆಗಿರಬಾರ್ದು.
ಏ ಆಗಬಾರ್ದಲ್ರಿ.
ಯಾಕಪ್ಪ ಅಂತಂದ್ರ ಈ ಮೊರಬ ಗ್ರಾಮಪ್ಪ ಅಂತಂದ್ರ ಸಾಮಾನ್ಯ ಊರಲ್ಲ.
ಯಾಕೆ ಊರ ನಿದ್ದಿ ಮಾಡೋರು ಬಹಳ ಹೆಣ್ಮಕ್ಳು.
ಏ
ಏನು ಚಂದ ಮುಕ್ಕೊಂಡ್ರಪ್ಪ. ಹೇ ಹೇಳ್ರಿ ಹರ್ದ ಗೋಡೆ.
ಹಂಗಲ್ಲು. ತಮ್ಮ, ಈ ಗ್ರಾಮಪ್ಪ ಅಂತಂದ್ರ
ಇಂತ ಸತ್ಸಂಗ ನಡೆದಲ್ಲಿ, ಡೊಳ್ಳಿನ ಪಾದ ನಡೆದಲ್ಲಿ ಬಾಬಾ.
ಏ
ಹಿಂಗ ಮಕ್ಕೊಂಡ್ರ ಅಂದ್ರ ಮುಂದಿನ ಜನ್ಮದಾಗ ದೆವ್ವ ಕೊಡ್ತಾರ ಹೋ ಬಾಬಾ.
ಅಲ್ಲೋ, ನೀ ಯಾಕಷ್ಟ ತ್ರಾಸ ಮಾಡ್ಕೊಳತ್ತೀವಿ?
ಹೇಳ್ತದ ಹೇಳಿ ಹೇಳಿಕೆ ಬಿಡ್ರಿ ನೀವು.
ಇರ್ಲಿ ತಮ್ಮ. ಈ ಮೊರಬ ಗ್ರಾಮಪ್ಪ ಅಂತಂದ್ರ ಒಂದು ಹೂ ಮಾರುವಂತ ಜಾಗ ಐತಿ.
ಹೌದು.
ಹುಲ್ಲು ಮಾರುವಂತ ವ್ಯವಹಾರ ನಮ್ಮದಾಗಿರಬಾರದು.
ಆಗ್ಬಾರ್ದಲ್ಲ ಇಲ್ಲಿ.
ಹತ್ತು ಮಾತಾಡೋದಕ್ಕಿಂತ ಮುತ್ತಿನಂಗ ಒಂದೇ ಒಂದು ಮಾತಾಡೋದು ಲೇಸು ಅಂತ ಹೇಳ್ಯಾರ ಅವರು.
ಏನವ ಹತ್ತ ಮಾತ್ ನಿಮ್ದು?
ಯಾಕಪ್ಪ ಅಂತಂದ್ರ ತಮ್ಮ, ನಾವು ಮಾತಾಡಿದ ಮಾತಿನದಿಂದ ಇಲ್ಲಿ ಕೂತಿರ್ತಕ್ಕಂತ ಎಲ್ಲಾರ ಮನಸ್ಸು ಪರಿವರ್ತನೆ ಆಗೋದು ಬೇಡ.
ಯಾಕ್ರಿ? ಆಗೋದು ಬೇಡ ಮಕ್ಕೊಂಡವ್ರಿಗೆ ರೀ.
ನಾ ಮಾತಾಡಿದ ಮಾತಿನದಿಂದ ಒಬ್ಬರ ಮನಸ್ಸು ಪರಿವರ್ತನೆ ಐತಪ್ಪ ಅಂತಂದ್ರ ನಾವು ಮಾತಾಡಿದಕ್ಕೂ ಸ್ವಾರ್ಥಕ ಅಂತಕ್ಕಂತ ಮಾತು ಹೇಳ್ಯಾರ.
ಏನವ ಅಂತ ಮಾತ?
ಎಲ್ಲಿ ಯಾರ ಮನಸ್ಸು ಪರಿವರ್ತನೆ ಆಯ್ತು ಅಂತಕ್ಕಂತ ಮಾತು ಹೇಳಿ ಮುಂದೆ ವಿಷಯ ಕಡೆ ಹೋಗೋದದ. ಆ ಒಂದೇ ಒಂದು ಮಾತು ಏನು ಹೇಳೋದೈತಿಪ್ಪ ಅಂತಂದ್ರ, ಬಡತನ ಪರಿಸ್ಥಿತಿ ಒಳಗ, ಬಡತನ ಪರಿಸ್ಥಿತಿ ಒಳಗ ಇಬ್ಬರು ತಾಯಿ ತಂದೆ ಕೂಡಿಕೊಂಡು ಬಾಳ್ವೆ ಮಾಡ್ತಿದ್ರು.
ಏನ್ ಹೇಳ್ತೀವ ಮಾತ? ಏನಾಯ್ತ್ರಿ?
ಆ ತಾಯಿ ತಂದೆ ಏನ್ ಮಾಡಿದ್ರಪ್ಪ ಅಂತಂದ್ರ 12 ದೇವರಿಗೆ ಹರಕೆ ಹೊತ್ತು ಒಬ್ಬ ಗಂಡಸ ಮಗನಿಗೆ ಜನ್ಮ ಕೊಟ್ರು.
ಹೌದ್.
ತಾಯಿ ತಂದೆ ಮನುಷ್ಯನೊಳಗೆ ವಿಚಾರ ಮಾಡ್ತಾರ.
ಏನಂತ ಹೇಳಿ?
ನನ್ನ ಮಗನಿಗೆ ಒಳ್ಳೆ ರೀತಿಯಾಗಿ ಸಾಲಿ ಕಲಿಸದ್ರ ನನ್ನ ಮಗ ಮುಂದ ನಮಗ ಚಂದ ನೋಡ್ಕೋತಾನ ಅಂತ ತಿಳ್ಕೊಂಡ ತಾಯಿ ತಂದೆ ಇಬ್ರು ಕೂಡಿಕೊಂಡ ಮಗನಿಗೆ ಕೂಲಿ ನಾಲಿ ಮಾಡಿ ಸಾಲಿ ಕಲಿಸಿದ್ರು.
ಕಲಸ್ರ ಏನ್ ಮಾಡಿದ್ರು?
ಮುಂದ ತಾಯಿ ತೀರಿ ಹೋದಳು, ತಂದೆ ಒಬ್ಬನೇ ಉಳ್ದ.
ಅವಾಗ ಏನಾಗ್ತದ್ರಿ?
ತಂದೆ ಒಬ್ಬನೇ ಉಳ್ದ ಕಾಲಕ್ಕ ಏನಾಯ್ತಪ್ಪ ಅಂತಂದ್ರ ಮಗನ ಸಾಲಿ ಎಲ್ಲ ಮುಗೀತು.
ಹೌದಾ?
ಅಪ್ಪ ಆಗಿರ್ತಕ್ಕಂತ ಮನುಷ್ಯನೊಳಗೆ ವಿಚಾರ ಮಾಡ್ತಾನ.
ಏನಂತೇಳಿ?
ನನ್ನ ಮಗ ಪ್ರಾಯಕ್ಕೆ ಬಂದಾನ, ಸಾಲಿ ಮುಗ್ದದ, ಏನಾರೇ ಮಾಡಿ ಒಂದ ಕನ್ಯಾ ತೆಗೆದ ಮದ್ವಿ ಮಾಡ್ಬೇಕಂತ ತಿಳ್ಕೊಂಡ ಅಪ್ಪ ಅಲ್ಲೇ ಊರೊಳಗ ಸಾಲ ತೆಗೆದ ಮಗನ ಮದುವೆ ಮಾಡದ.
ಹೌದಾ? ಏನ್ ಮಾಡ್ತಾನವ? ಹೌದೌದಲ್ಲ?
ಮಗನ ಮದುವೆ ಮಾಡದ. ಮುಂದ ಒಂದ್ ತಿಂಗಳು ಹೋಯ್ತು. ಮಗ ಬಹಳ ಸಾಲಿ ಕಲ್ತಿದ್ದ. ಆ ತನ್ನ ಮಗನಿಗೆ ಬೆಂಗಳೂರು ಸಿಟಿ ಒಳಗ ನೌಕರಿ ಬಂತು.
ಅವಾಗ ಏನಾತು?
ಅಪ್ಪ ಆಗಿರ್ತಕ್ಕಂತ ಮಗ ಆಗಿರ್ತಕ್ಕಂತ ಅಪ್ಪಗ್ ಹೋಗಿ ಹೇಳ್ತಾನ.
ಏನಂತ ಹೇಳ್ತಾರ?
ಯಪ್ಪ, ಬರ್ತಾನ ಪರಿಸ್ಥಿತಿ ಒಳಗ ಕೂಲಿ ನಾಲಿ ಮಾಡಿ ನನಗ ಸಾಲಿ ಕಲಿಸಿದಿ, ನನಗ ಬೆಂಗಳೂರು ಸಿಟಿ ಒಳಗ ನೌಕರಿ ಬಂದಾದ, ನಾ ನನ್ನ ಹೆಂಡತಿನ ಕರ್ಕೊಂಡ ಸಿಟಿಗೆ ಹೋಗ್ತೀನಂತ ತಿಳ್ಕೊಂಡ ಅಪ್ಪಗೆ ಹೇಳಿ ತನ್ನ ಹೆಂಡತಿನ ಕರ್ಕೊಂಡ ಬೆಂಗಳೂರು ಸಿಟಿಗೆ ದುಡಿಲಾಕ ಹೋದ ಮಗ.
ಖಾಲಿ ಕರ್ಸಿದೀಪ. ಹೌದ್. ಹೌದು.
ನೌಕರಿಗೆ ಹೋದ. ಅಲ್ಲಿ ಒಂದು ವರ್ಷ ತುಂಬುದ್ರೊಳಗ ಆ ಮಗನ ಹೊಟ್ಟಿಲೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದ. 6 ವರ್ಷ ನಾವು ಇದ್ದ ಕಾಲಕ್ಕ ತನ್ನ ಮಗನಿಗೆ ಅಲ್ಲೇ ಸಿಟಿ ಒಳಗ ಒಂದು ದೊಡ್ಡ ಸಾಲಿ ನೋಡಿ ಸಾಲಿಗೆ ಹಚ್ಚದ.
ಏನಾಗ್ತದವ? ಹೌದು.
ಒಂದು ದಿವಸ ಏನಾಯ್ತಪ್ಪ ಅಂತಂದ್ರ ಸಾಲಿ ಒಳಗ ಎಲ್ಲಾ ಮಾಸ್ತರು ಕೂಡಿಕೊಂಡ ಸಾಲಿ ಒಳಗ ಇರ್ತಕ್ಕಂತ ಹುಡುಗರಿಗೆ ಕೇಳ್ತಾರ.
ಏನ್ ಮಾಡ್ತಾರ? ಏನಂತ ಕೇಳತ್ರು?
ನಿಮ್ಮ ತಾಯಿ ತಂದೆ ಹೆಸರು, ಬಂಧು ಬಳಗದ ಹೆಸರು, ಆಯಿ ಮುತ್ತನ ಹೆಸರು ಒಬ್ಬೊಬ್ಬರಾಗಿ ಬಂದು ಮುಂದೆ ಹೇಳ್ರಿ ಅಂತಂದ ಕೂಡ್ಲೆ ಎಲ್ಲಾ ಸಣ್ಣ ಹುಡುಗರು ಆಯಿ ಮುತ್ತನ ಹೆಸರು ಹೇಳಕತ್ತು, ತಂದೆ ತಾಯಿ ಹೆಸರು ಹೇಳಕತ್ತು,
ಎಲ್ಲಾರ ಹೆಸರು ಹೇಳಕತ್ತು.
ಅಣ್ಣತಮ್ಮರ ಹೆಸರು ಎಲ್ಲಾರ ಹೆಸರು ಎಲ್ಲಾರು ಹೇಳಿದ್ರು.
ಹೌದ್.
ಈ ಕೂಸು ಮುಂದೆ ಹೋಗಿ ತನ್ನ ತಾಯಿ ತಂದೆ ಹೆಸರು ಇಬ್ಬರದೇ ಹೇಳ್ತು. ಸಾಲಿ ಒಳಗ ಮಾಸ್ತರ್ಗಳು ಕೇಳ್ತಾರ.
ಏನಂತ ಕೇಳ್ತಾರ ಹುಡುಗಗ?
ನಿನಗ ತಾಯಿ ತಂದೆ ಇಬ್ಬರೇ ಅದಾರೋ ಏನೋ ಬಂಧು ಬಳಗ ಯಾರು ಅದಾರೋ ತಂದ ಕೂಡ್ಲೆ ಆ ಹುಡುಗಗೆ ಚಿಂತೆ ಹಿಡಿತು. ತಾಯಿ ತಂದೆ ಇಬ್ಬರ ಹೆಸರು ಹೇಳಿ ಓಡ್ಕೋತ ಓಡ್ಕೋತ ಬಂದ ಅಪ್ಪಗೆ ಕೇಳ್ತಾನ 6 ವರ್ಷದ ಕೂಸ.
ಏನಂತ ಕೇಳದವ ಅಲ್ಲಿ?
ಯಪ್ಪ, ನನಗ ನೀವು ಅಷ್ಟೇ ಅದಿರೋ, ಆಯಿ ಮುತ್ಯ ಯಾರು ಅದಾರೋ ತಂದ ಕೂಡ್ಲೆ ಅಪ್ಪ ಆಗಿರ್ತಕ್ಕಂತ ಮಗನಿಗೆ ಹೇಳ್ತಾನ.
ಅವಾಗ ಹೇಳತ್ತಾನ. ಏನಂತ್ರಿ?
ಯಪ್ಪ, ಹಳ್ಳಿ ಒಳಗ ನಿಮ್ಗೊಬ್ಬ ಮುತ್ಯ ಅದಾನ, ನಮಗ ನೌಕರಿ ಬಂದ ಕೂಡಲೇ ಇಲ್ಲಿ ಸಿಟಿಗೆ ಬಂದಿದೆವು, ಆಯಿ ತೀರಿ ಹೋಗ್ಯಾಳ, ನಿನಗೊಬ್ಬ ಮುತ್ಯ ಅದಾನ ಅಂತ ಹೇಳಿ.
ಹೌದೌದು, ಅಪ್ಪ ಹೇಳ್ದ.
ಅಪ್ಪ ಹೇಳ್ದ ಕೂಡಲೇ 6 ವರ್ಷದ ಕೂಸ ಹಠ ತೊಟ್ಟ ನಿಂತ. ಏನಂತ ಹೇಳಿ?
ಏನಂತ?
ಆ ಮುತ್ಯನ ಮುಖ ನಾ ನೋಡ್ಬೇಕ, ಕರ್ಕೊಂಡು ಬಾ ಅಂತ ಹೇಳಿ ಹಠ ತೊಟ್ಟ ನಿಂತು.
ಅವಾಗ ಏನ್ ಮಾಡ್ತಾನ?
ನನ್ನ ಮಗ ಹಠ ತೊಟ್ಟಾನಂತ ತಿಳ್ಕೊಂಡ ಅಪ್ಪ ಆಗಿರ್ತಕ್ಕಂಥ ಹಳ್ಳಿ ಒಳಗಿದ್ದಿರ್ತಕ್ಕಂಥ ಅಪ್ಪಗ ಫೋನ್ ಹಚ್ಚಿ ಬೆಂಗಳೂರು ಸಿಟಿಗೆ ಕರ್ಸ್ಕೊಂಡ.
ಹೌದೌದಲ್ಲ.
ಆ ಮುತ್ಯಾನ ಮುಖ ನೋಡಿ ಕೂಸ ದಿನಂಪ್ರತಿ ಊಟ ಮಾಡ್ತಿತ್ತು, ಮುತ್ಯಾನ ಜೋಡಿನೇ ಆಡ್ತಿತ್ತು.
ಹೌದು.
ಇದು ಯಾರಿಗಾಗಿ ಬರ್ಲಿಲ್ಲ?
ಯಾರಿಗಾಗಿ ಬರ್ಲಿಲ್ಲ?
ಮನಿ ಒಳಗಿದ್ದಿರ್ತಕ್ಕಂತ ಸೊಸಿಗೆ ಆಗಿ ಬರಲಿಲ್ಲ.
ಹೌದು.
ಒಂದು ದಿವಸ ಏನಾಗಿತ್ತಪ್ಪ ಅಂತಂದ್ರ, ಆ ಸೊಸಿ ಆಗಿರ್ತಕ್ಕಂತ ತನ್ನ ಮಗನಿಗೆ 6 ವರ್ಷದ ಕೂಸಿಗೆ ಬಂಗಾರ ತಟ್ಟಿ ಒಳಗ ಊಟಕ್ಕೆ ಹಾಕಿ ಕೊಟ್ಟಳು.
ಏನಾಗ್ತದ? ಏನಂತ?
ಅದು ಕೂಸು ತಾವು ಊಟ ಮಾಡ್ಲಿಲ್ಲ.
ಏನ್ ಮಾಡ್ತಿತ್ತು ಹುಡುಗ?
ಬಂಗಾರ ತಟ್ಟಿ ತಂದು ಮುತ್ಯಾನ ಮುಂದೆ ಇಟ್ಟಿತ್ತು. ಮುತ್ಯಾನ ತುತ್ತು ಮಾಡಿ 6 ವರ್ಷದ ಕೂಸು ಊಟ ಮಾಡಿಸ್ತಿತ್ತು.
ಹೌದು.
ನನ್ನ ಮೊಮ್ಮಗ ಊಟ ಮಾಡಿಸ್ತಾನ ತಿಳ್ಕೊಂಡ ಖುಷಿಯಿಂದ ಹೌಸ್ ಹೆಚ್ಚಾಗಿ ಊಟ ಮಾಡುವಂತ ಸಂದರ್ಭದಾಗ ಬಾಯನ್ನ ಜೊಲ್ಲು ಸೋರಿ ಬಂಗಾರ ತಟ್ಟಿ ಒಳಗೆ ಬಿತ್ತು.
ಊಟ ಹೌದೌದಲ್ಲ, ಮುದುಕೊಂಡು.
ಬಂಗಾರ ತಟ್ಟಿ ಒಳಗೆ ಬಿದ್ದ ಕೂಡಲೇ ಇದು ಸೊಸಿ ನೋಡಿದಳು. ಸೊಸಿ ನೋಡಿ ಮನುಷ್ಯನೊಳಗೆ ವಿಚಾರ ಮಾಡ್ತಾಳ.
ಏನಂತ?
ದಿನಂಪ್ರತಿ ಮುದುಕನ ಎಂದಲು ಎಷ್ಟು ದಿವಸ ತೊಳಿಲಿ, ಹಿಂಗ ಮಾಡುದು ಬೇಡ ಅಂತ ತಿಳ್ಕೊಂಡು ಒಂದು ದಿವಸ ಅದೇ ಬಂಗಾರ ತಟ್ಟಿ ತೊಳೆದಿಟ್ಟು ಮುಚ್ಚಿಟ್ಟಳು.
ಹೌದೌದು.
ಸೊಸಿ ಮನಸ್ಸೊಳಗೆ ವಿಚಾರ ಮಾಡ್ತಾಳ.
ಏನಂತ ಹೇಳಿ?
ಈ ಮುದುಕನ ಎಂದಲು ನಾನು ತೊಳಿಲಾಕ ಆಗುದಿಲ್ಲ ಅಂತ ತಿಳ್ಕೊಂಡ ಅಲ್ಲೇ ಸೀಟಿ ಒಳಗ ಹೋಗಿ ಒಂದು ತಿಂಗಳ ಆಗುವ ಮಟ್ಟಿಗೆ ಮಣ್ಣಿನ ಪರ್ಯಾಣ ತಂದು ಮುತ್ಯಾನ ಊಟಕ್ಕಿಟ್ಟಳು.
ಏನ್ ಮಾಡಲು? ಹೌದೌದಲ್ಲ.
ಮಣ್ಣಿನ ಪರ್ಯಾಣ ತಂದಳು, ದಿನಂಪ್ರತಿ ಅದರೊಳಗೆ ಊಟಕ್ಕೆ ಹಾಕಿ ಕೊಡೋದು.
ಒಯ್ದು.
ಊಟ ಆದ ಕೂಡಲೇ ಮನಿ ಹಿಂದೆ ಒಗದು ಬರೋದು ಮಾಡ್ತಿದಳು. ಇದು ಸಣ್ಣ 6 ವರ್ಷದ ಕೂಸು ಏನ್ ಮಾಡ್ತಿತ್ತು?
ಏನ್ ಮಾಡ್ತಿತ್ತವ?
ತಾಯಿ ಏನು ಮನಿ ಹಿಂದೆ ಹೋಗಿ ಮಾವು ಉಂಡಿರ್ತಕ್ಕಂತ ಮಣ್ಣಿನ ಪರ್ಯಾಣ ಒಗಿತಿದಳು ನೋಡು. ಆ ಮಣ್ಣಿನ ಪರ್ಯಾಣ ತಂದು ತೊಳೆದು ಇದು ಮನಿ ಒಳಗ ಜೋಪಾನಾಗಿ ಇಡುತ್ತಿತ್ತು.
ಹೌದೌದಲ್ಲ.
ಹಿಂಗ 8 ದಿವಸ ಹೋಯ್ತು ತಮ್ಮ.
ಅವಾಗ ಏನಾಗ್ತದ?
ತಾಯಿ ಬಂದ ಮನಿ ಹಿಂದ ನೋಡ್ತಾಳ. ಅದೇ ಮಣ್ಣಿನ ಪರ್ಯಾಣ ಒಗೆಯುವಂತ ಸಂದರ್ಭದಾಗ ನೋಡ್ತಾಳ, ಮಣ್ಣಿನ ಪರ್ಯಾಣ ಇರ್ತಿತ್ತಿಲ್ಲ. ವಿಚಾರ ಮಾಡ್ತಾಳ.
ಏನಂತ ದಿನ?
ದಿನಂಪ್ರತಿ ಎಲ್ಲಾ ಮಣ್ಣಿನ ಪರ್ಯಾಣ ತಂದು ಇಲ್ಲೇ ಒಗಿಲಾಕತ್ತೀನಿ. ದಿನ ಒಂದೊಂದು ಮಾಯಾಗಿ ಹೊಂಟವ, ಎಲ್ಲಿ ಹೊಂಟವ ಅಂತೇಳಿ ಒಂದು ದಿವಸ ತಾಯಿ ಮರಿಗೆ ನಿಂತು ನೋಡಿದಳು.
ಅವಾಗ
ತನ್ನ ಮಗ ಏನ್ ಮಾಡ್ತಿದ್ದಪ್ಪ ಅಂತಂದ್ರ ಚಾವಿ ಒಳಗ ಮುತ್ಯ ಉಂಡಿರ್ತಕ್ಕಂತ ಮಣ್ಣಿನ ಪರ್ಯಾಣ ತೊಳಿತಿದ್ದ.
ಹೌದೌದಲ್ಲ.
ತಾಯಿ ಓಡ್ಕೋತ ಓಡ್ಕೋತ ಬಂದು ಮಗನಿಗೆ ಅಪ್ಕೊಂಡು ಹೇಳ್ತಾಳ.
ಏನಂತ?
ಯಪ್ಪ ಮಗನೇ, ದಿನಂಪ್ರತಿ ನೀ ಬಂಗಾರ ತಟ್ಟಿ ಒಳಗ ಕೈ ತೊಳೆಯವದಿ, ಹೋಗಿ ಹೋಗಿ ಆ ಮುದುಕನ ಎಂಜಲ ತೊಳಿಲಾಕತ್ತಿದೆ ಅಂತ ತಿಳ್ಕೊಂಡು ಮಣ್ಣಿನ ಪರ್ಯಾಣ ಬೀಸಿ ತೆಳಗ್ ಹೋಗದಳು.
ನೀ ಬಂಗಾರ, ಹೌದ್. ಅವಾಗ
6 ವರ್ಷದ ಕೂಸು ತಾಯಿಗೆ ಉತ್ತರ ಕೊಡ್ತಾಳ.
ಏನಂತ ಹೇಳಿ?
ಯಾವ ತಾಯಿ, ಮಣ್ಣಿನ ಪರ್ಯಾಣ ತೊಳೆದಿಡಬೇಕಾದ್ರೆ ಇದಕ್ಕೊಂದು ಹಿಂದ ಕಾರಣದ ತಾಯಿ ಅಂತಂದ ಕೂಡ್ಲೆ.
ಏನ ಕಾರಣದಲ್ಲಿ ಅಂತದು?
ಅವು ಕೇಳದ ಕೂಡ್ಲೆ ಮಗ ಹೇಳ್ತಾನ.
ಏನಂತ?
ನನ್ನ ಮುತ್ಯಾಗ ವಯಸ್ಸಾಗೈತಂತ ತಿಳ್ಕೊಂಡ.
ಏನ್ ಮಾಡತ್ತೀರಿ?
ಈ ಮುತ್ಯಾನ ಎಂದಲು ಎಲ್ಲಿ ತೊಳಿಲ್ಲ ಅಂತ ತಿಳ್ಕೊಂಡ ಮಣ್ಣಿನ ಪರ್ಯಾಣದಾಗ ನೀವು ಊಟಕ್ಕೆ ಹಾಕಿ ಕೊಡ್ಲಾಕತ್ತಿ.
ಹೌದೌದಲ್ಲ.
ಮುಂದ ನಿನಗೂ ಒಂದು ದಿವಸ ವಯಸ್ಸಾಗ್ತ.
ಆಗ್ತದ.
ನಿನ್ನ ಮಣ್ಣಿನ ನಿನ್ನ ಗಂಗಾಳ ನನ್ನ ಹೆಂಡತಿಗೆ ಎಲ್ಲಿ ತೊಳಿಲಾಕ ಹಚ್ಚಲಿ?
ಇದೇ ಮಣ್ಣಿನ ಪರಿಣದಾಗ ಹಾಕಿ ಕೊಡ್ಲಾಕ ತೊಳೆದು ಇಡ್ಲಾಕತ್ತೀನಿ ಅಂತೇಳಿ 6 ವರ್ಷದ ಕೂಸ ತಾಯಿಗೆ ಹೇಳುತ್ತ.
ಹೌದೌದಲ್ಲ.
ಅವಾಗ ತಾಯಿ ಮನಸ್ಸು ಪರಿವರ್ತನೆ ಐತಿ. ಏನಂತ ಹೇಳಿ?
ಏನಂತ?
ಎಂತ ಸಣ್ಣ ಬಾಯಿಲೆ ಎಂತ ದೊಡ್ಡ ಮಾತು ಕೇಳಿಸ್ಕೊಂಡಿ ನಾನಂತ ತಿಳ್ಕೊಂಡು ಓಡ್ಕೋತ ಓಡ್ಕೋತ ಹೋಗಿ ಮಾವನ ಕಾಲ ಹಿಡಿದಳು.
ಹೌದು.
ಇಲ್ಲಿ ಒಬ್ಬಾಕಿ ಸೊಸಿ ಮನಸ್ಸು ಪರಿವರ್ತನೆ ಆಯ್ತು ತಮ್ಮ.
ಹೌದೌದಲ್ಲ.
ಹಂಗ ನಾವು ಮಾತಾಡೋದು ಮಾತಿನದಿಂದ ಇಲ್ಲಿ ಎಲ್ಲಾರ ಮನಸ್ಸು ಪರಿವರ್ತನೆ ಆಗುವಂತ ಮಾತು ನಾವು ಮಾತಾಡಬೇಕಾಗ್ಯದ.
ಹೌದೌದು. ಹೌದು.
ಅದಕ್ಕೆ ಇರ್ಲಿ ತಮ್ಮ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ನೇರವಾಗಿ ವಿಷಯ ಕಡೆ ಹೋಗಬೇಕಾಗ್ಯದ.
ಏ ಹೋರ್ಲೆ.
ಆ ನಮ್ಮ ಸರಜೋಡಿ ಕಲಾವಂತರ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಆ ಸಂವಾದ ರೂಪದೊಳಗ, ಸಿದ್ಧಾಟಿಗೆ ರೂಪದೊಳಗ ಒಂದು ಪ್ರಶ್ನೆ ಕೇಳ್ರಿ, ಹೋಗಿ ನೋಡಿದ್ರು ಸಿಗಬೇಕು.
ಏನ್ ಮಾಡಿದ್ರು? ಹೌದ್. ಹೌದೌದಲ್ಲ.
ಅಂತ ಪ್ರಶ್ನೆ ಕೇಳ್ರಿ ಅಂದ ಕೂಡಲೇ ನಮ್ಮ ಸರ್ ಅವರು ಅಣ್ಣಾಜಿ ಅವರು ಒಂದು ಸಿದ್ಧಾಂತಿಗೆ ರೂಪದೊಳಗ ಪ್ರಶ್ನೆ ಕೇಳಿದ್ರು.
ನಮ್ಮ ಸರ್ ಏನ್ ಕೇಳಿದ್ರವ ಮಾತ?
ಏನ್ ಪ್ರಶ್ನೆ ಕೇಳಿದ್ರಪ್ಪ ಅಂತಂದ್ರ, ಆ ನನ್ನಪ್ಪ ಯಾರಪ್ಪ ಅಂತಂದ್ರ ಬುಳ್ಳನ ಸಿದ್ಧ.
ಏನು? ಬುಳ್ಳಾಣ ಸಿದ್ಧ.
ಬುಳ್ಳನ ಸಿದ್ಧ ಯಾರು?
ಯಾರು?
ಆ ಇಂಡಿ ತಾಲೂಕು ವಿಜಯಪುರ ಜಿಲ್ಲಾ ಕ್ಯಾತನಕೆರೆ ಒಳಗ ಪಂಚಾಲ ಬಡಿಗ ಸಿಂಹದ ಮುಖದ ಜಗ್ಗಿ ಯಾರಿಗೆ ಮಾಡಿಕೊಟ್ಟಾನ? ಬುಳ್ಳನ ಸಿದ್ಧಗ ಮಾಡಿಕೊಟ್ಟ.
ಹೌದೌದಲ್ಲ.
ಅದೇ ರೀತಿಯಾಗಿ ಮಾಳಿಂಗರಾಯಿಗೂ ಒಬ್ಬರು ಜಗ್ಗ ಮಾಡಿಕೊಟ್ಟಾರ. ಯಾರು ಮಾಡಿಕೊಟ್ಟಾರ?
ಹಾ, ಹಾ, ಹಾ.
ಆ ಜಗ್ಗ ಎಲ್ಲಿಂದ ಮಾಳಿಂಗರಾಯಿಗೆ ಬರ್ತದಂತ ಕೇಳ್ಯಾರ ಅವ್ರು.
ಹಾ, ಕೇಳ್ಯಾರ, ಒಳ್ಳೆ ಮಾತ.
ಒಳ್ಳೆ ಮಾತೈತಿ. ಯಾಕಪ್ಪ ಅಂತಂದ್ರ ಆ ಇಲ್ಲಿ ತನಕನು ಈ ಪ್ರಶ್ನೆ ಹೊಸದ ಅನ್ಸದ ನಮಗ.
ಹೌದ್. ಹಾ, ಇರ್ಲಿಲ್ಲ.
ಆ ಹೊಸ ಪ್ರಶ್ನೆ ಕೇಳ್ಯಾರ.
ಹೌದ್.
ಯಾಕಪ್ಪ ಅಂತಂದ್ರ ತಮ್ಮ, ಮಾಳಿಂಗರಾಯಗ ಜಗ್ಗ ಎಲ್ಲಿದಿಂದ ಬಂದದ?
ಯಾಕ್ರಿ? ಎಲ್ಲಿ ಹಿಡ್ಕೊಂಡು?
ಇಲ್ಲಿ ತನಕನು ಮಾಳಿಂಗರಾಯಗ ಯಾರು ಜಗ್ಗ ಮಾಡಿಸಿ ಕೊಟ್ಟಿಲ್ಲ.
ಹಾ, ಕೊಟ್ಟಿಲ್ಲ.
ತಳದಾಗೆ ಮಾಳಿಂಗರಾಯಗ ಜಗ್ಗ ಬಂದದ ಎಲ್ಲಿ?
ಎಲ್ಲಿ?
ಹಿಂದಕ್ಕೆ ಪದಮಗೊಂಡ ಆಗಿ ಹೋದ.
ಹಾ, ಪದಗೊಂಡ.
ಪದಮಗೊಂಡ ಏನ್ ಮಾಡಿದಪ್ಪ ಅಂತಂದ್ರ, ಆ ಪದಮಗೊಂಡ ಮಾನ್ಯದ ಹೊಲದಾಗ ನೇಗಿಲು ಹೊಡಿತಿದ್ದ.
ಏನು? ಹೌದು.
ನೇಗಿಲು ಹೊಡಿಯುವಂತ ಸಂದರ್ಭದಾಗ ಬನ್ನಿಗೆ ಸಾವಿರ ಭಾಗ್ಯ ಹೊರಗ ಬಂದು. ಅದೇ ಬನ್ನಿಗೆ ಸಾವಿರ ಭಾಗ್ಯ ಕಾಯ್ಕೊತ ಎಲ್ಲಿಗೆ ಬಂದ ಪದಮಗೊಂಡ?
ಎಲ್ಲಿಗೆ?
ಆ ಬಾಗಿ ಬಂಕಾಪುರ ಸೀಮೆ ಒಳಗ ಬಂದ.
ಹೌದು.
ಬಾಗಿ ಬಂಕಾಪುರ ಸೀಮೆ ಒಳಗ ಬಂದ ಕಾಲಕ್ಕ ಅಲ್ಲಿ ಏನಾಗಿತ್ತಪ್ಪ ಅಂತಂದ್ರ, ಪದಮಗೊಂಡಗ ಕುಡಿಲಾಕ ನೀರು ಇದ್ದಿತ್ತಿಲ್ಲ, ಊಟಕ್ಕ ಅನ್ನ ಇದ್ದಿತ್ತಿಲ್ಲ.
ಏನಾತಲ್ಲಿ? ಏನಲ್ಲಿ? ಹೌದು.
ಜಗದ್ಗುರು ರೇವಣ ಸಿದ್ಧ ಹಾಲು ಹಿಂಡಿ ಕಾಯಿಸೋ ಪದ್ಧತಿಯನ್ನು ತೋರಿಸಿ ಇವನಿಗೆ ಊಟ ಮಾಡಿಸಿ ಹೋಗ್ಬೇಕಂತ ತಿಳ್ಕೊಂಡ.
ಏನ್ ಮಾಡ್ತಾನ? ಹೌದು.
ರೇವಣ ಸಿದ್ಧ ಹಾಲು ಕಾಯಿಸ್ಕೊಂಡ ಬಾ ಬಾ ಅಂತ ತಿಳ್ಕೊಂಡ. ಹಾಲು ಹಿಡ್ಕೊಂಡು ಬಾ ಅಂತ ತಿಳ್ಕೊಂಡ. ಹೇಳ್ದ ಕೂಡಲೇ ಪದಮಗೊಂಡ ಹಾಲು ಹಿಡ್ಕೊಂಡು ಬಂದ.
ಹೌದು.
ಈ ಕಾಯಿಸ್ಲಾಕ ಬೆಂಕಿ ಬೇಕಾಗಿತ್ತು ತಮ್ಮ.
ಹಾ, ಬೇಕಾಗಿತ್ಲ.
ಬೆಂಕಿ ಬೇಕಾಗಿತ್ತು. ಆ ಸಂದರ್ಭದಾಗ ಏನಾಗ್ಯದ?
ಏನಾಗ್ಯದಲ್ಲಿ?
ಪದಮಗೊಂಡ ಬೆಂಕಿ ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಹೋದ. ಗಂಧಲಗಿರಿ ಪರ್ವತದೊಳಗ ಗಂಧ ರಾಕ್ಷಸಿ ವಾಸ ಇತ್ತು.
ಅಲ್ಲಿ ಏನಾಗ್ತದ?
ಆ ಗಂಧ ರಾಕ್ಷಸಿ ವಾಸ ಇದ್ದ ಕಾಲಕ್ಕ ಅಲ್ಲಿ ಮನಿ ಒಳಗ ಗಂಧ ರಾಕ್ಷಸಿ ಮಗಳು ಯಾರು?
ಹಾ.
ಚುಂಬಳಾದೇವಿ.
ಹೌದು.
ಗಂಧ ರಾಕ್ಷಸಿ ಮಗಳು ಚುಂಬಳಾದೇವಿ ಇದ್ದಳು.
ಏನಾಗ್ತದಲ್ಲಿ?
ಆ ಚುಂಬಳಾದೇವಿಗೆ ಹೋಗಿ ಬೆಂಕಿ ಕೇಳ್ತಾನ, ನನಗ ಬೆಂಕಿ ಕೊಡು ಅಂದ ಕೂಡ್ಲೆ ಚುಂಬಳಾದೇವಿ ಹೇಳ್ತಾಳ, ನಿನಗ ನಾ ಬೆಂಕಿ ಕೊಡ್ಬೇಕಾದ್ರ ಈ ಗಂಧ ರಾಕ್ಷಸಿ ಬಂಧನದೊಳಗ ನಾ ಅದೀನಿ, ಇದ್ರ ಒಳಗಿಂದ ನೀ ಪಾರ್ ಮಾಡ್ಕೊಂಡು ಹೋಗು ಅಂದ್ರ ನಿನಗ ಬೆಂಕಿ ಕೊಡ್ತೀನಿ ಅಂದ ಕೂಡ್ಲೆ ಅಲ್ಲಿ ಏನ್ ಮಾಡ್ಯಾನಪ್ಪ ಅಂತಂದ್ರ ಪದಮಗೊಂಡ ಗಂಧ ರಾಕ್ಷಸನನ್ನ ಮರ್ದನ ಮಾಡ್ಯಾನ.
ಹಾ. ಏನಂತ? ಕೊಡ್ಬೇಕಾದ್ರ ಅದಿನಿ, ಹಾ. ಏನ್ ಮಾಡ್ಯಾನವ?
ಅಲ್ಲಿ ಒಂದು ರಾಕ್ಷಸ ಇತ್ತು, ಆ ರಾಕ್ಷಸಿನ ಮರ್ದನ ಮಾಡ್ಯಾನ.
ಹಾ. ಹೌದ್.
ಮರ್ದನ ಮಾಡಿ ಚುಂಬಳಾದೇವಿನನ್ನ ಕರ್ಕೊಂಡು ಬಂದ.
ಹಾ, ಬಂದಲ್ಲ.
ಅಲ್ಲಿ ಏನ ಗಂಧ ರಾಕ್ಷಸನ ಮರ್ದನ ಮಾಡ್ಯಾನ ನೋಡು ಪದಮಗೊಂಡ.
ಹೌದಾ?
ಮರ್ದನ ಮಾಡಿದಾಗ ಅಲ್ಲಿ ಬಾವನ ಬಿರ್ದಾವಳಿಗಳು ಹುಟ್ಟ್ಯಾವ.
ಹೌದು.
ಅಂದ್ರ 52 ಬಿರ್ದಾವಳಿಗಳು ಹುಟ್ಟ್ಯಾವು.
ಹಾ.
ಆ ಏನಪ್ಪಾ ಅಂತಂದ್ರ ಗಂಟಿ, ಕೈತಾಳ, ಪಲ್ಲಕ್ಕಿ, ಒಟ್ಟಿ ವಾಲಗ, ಜಾಂಗಟಿ, ಹಿಂಗ ಏನಪ್ಪಾ ಅಂತಂದ್ರ ಅದ್ರ ಒಳಗ ನೀಲಿ ಮುತ್ತಿನ ಏನಪ್ಪಾ ಅಂತಂದ್ರ ನೀಲಿ ಮುತ್ತಿನ ಜಗ್ಗುನು ಅದ್ರೊಳಗ ಹುಟ್ಟ್ಯಾವ.
ಹಾ ಹಾ ಜಾಂಗ್ತಿ ಸರ್ವ ಏನ್ ಹೊಂಟದ್ರಿ? ಹೌದೌದಲ್ಲ.
ಅದೇ ನೀಲಿ ಮುತ್ತಿನ ಜಗ್ಗ ಮಾಳಿಂಗರಾಗ ಬಂದೈತಿ.
ಹೌದ್.
ಆ ನೀಲಿ ಮುತ್ತಿನ ಜಗ್ಗ ಎಲ್ಲಿಪ್ಪ ಅಂತಂದ್ರ ಬಾವನ ಬಿರ್ದಾವಳಿ ಒಳಗಿಂದೆ ಮಾಳಿಂಗರಾಗ ಬಂದೈತಿ.
ಹೌದ್.
ಮತ್ತೆ ಯಾರೇ ಮಾಡಿಸಿ ಕೊಟ್ಟಾರ ನೀವ್ ಅಂದಿರಿಪ್ಪ ಅಂತಂದ್ರ ಅವರು ನಮಗ್ ಕೂನಿಲ್ಲ.
ಅವ್ರ ನಮಗ್ ಖೂನಿಲ್ಲ.
ಅದೇ ಏನು ನೀಲಿ ಮುತ್ತಿನ ಜಗ್ಗ ಬಂದೈತಲ್ಲ, ಅದೇ ಮಾಳಿಂಗರಾಯ ಯಾರಿಗೆ ಕೊಟ್ಟಾನ?
ಹಾ.
ತನ್ನ ಸಾಕಿದ ಮಗ ಆಗಿರ್ತಕ್ಕಂಥ ಬುಳ್ಳಾಣ ಸಿದ್ಧ ಕೊಟ್ಟ.
ಹೌದ್ ಹೌದಲ್ಲ.
ಬುಳ್ಳಾಣ ಸಿದ್ಧಗ ಕೊಟ್ಟ ಕೂಡ್ಲೆ ಅಲ್ಲಿ ಏನಾಯ್ತಪ್ಪ ಅಂತಂದ್ರ ತಮ್ಮ, ಆ ಕ್ವಾಣಗನೂರ ಕೆರೆ ಸಿದ್ಧನ ಜೋಡಿ ಬೆನ್ನ ಹತ್ತಿ ಹೋಗಿದಮ್ಮ.
ಹೌದ್. ಏನಾಯ್ತವ?
ಯಾರು?
ಯಾರವ?
ಅಪ್ಪನ ಮಾತು ಮೀರಿ ಬುಳ್ಳಾಣ ಸಿದ್ಧ ಹೋಗಬೇಡ ಅಂತ ಹೇಳಿದ್ರು ಕೂಡ ಹೋಗಿದ್ದ.
ಅವಾಗ ಏನಾತಲ್ಲಿ?
ಹೋದ ಕೂಡಲೇ ಏನ್ ಮಾಡಿದಪ್ಪ ಅಂತಂದ್ರ ಹೊಳ್ಳಿ ಬೇರೂಪ ತೊಟ್ಟುಕೊಂಡು ಅಪ್ಪನ ಕಡೆ ಹೋದ ಕೂಡಲೇ, ಯಾವಾಗ ನನ್ನ ಮಾತು ನೀ ಮೀರಿ ಹೋಗಿದಪ್ಪ ಅಂತಂದ್ರ ನನ್ನ ಕಡೆ ಬರ್ಲಾಕ್ ಹೋಗಬೇಡ, ನಿನ್ನ ಕೈಯೊಳಗ ಈ ನೀಲಿ ಮುತ್ತಿನ ಜಗ್ಗ ಕೊಡ್ತೇನೆ, ಇದೇ ಜಗ್ಗ ನನ್ನ ಭೇಟಿಗೆ ಬರ್ಲಿ, ನೀ ಬರ್ಲಾಕ್ ಹೋಗಬೇಡ ಅಂತೇಳಿ ಮಾಳಿಂಗರ ಹೇಳ್ಯಾನ.
ಹೌದ್. ಹಾ. ಹೌದ್.
ಇನ್ನೂ ತನಕನು ಮಾಳಿಂಗರಾಯನ ಕಡೆ ಮಗ ಬುಳ್ಳಾಣ ಸಿದ್ದನ ಜಗ್ಗನೇ ಹೋಗ್ತದ, ಅದ್ರ ಬಿಟ್ಟು ಯಾರ ಜಗ್ಗನು ಮಾಳಿಂಗರಾಯನ ಬಳಿ ಹೋಗುದಿಲ್ಲ.
ಹೌದ್ ಹೌದಲ್ಲ.
ಇಷ್ಟು ನಿಮ್ಮ ಪ್ರಶ್ನೆ ಉತ್ತರ.
ಆದ ಮತ್ತ
ಇದನ್ನ ಬಿಟ್ಟು ಯಾವ್ದಾರ ಇತ್ತಪ್ಪ ಅಂತಂದ್ರ
ಮತ್ತಿಲ್ರಿ ಯಾರ್ರಿ ಕೊಟ್ರಿ ಅಂತ ಹೇಳಲ್ಲ ನೋಡೋಣ ಅದಕ್ ಮುಂದ.
ಹಿಂಗಲ್ಲ ತಂಗಿ, ಹಿಂಗೈತಿ ಅಂತೇಳಿ ದೈವಕ್ಕೆ ತಿಳಿವಾಗ ಹೇಳಿದ್ರಪ್ಪ ಅಂತಂದ್ರ ನಮ್ದೇನ್ ಅಭ್ಯಂತರ ಇಲ್ಲ.
ಹಾ. ಹೌದ್.
ಯಾಕಪ್ಪ ಅಂತಂದ್ರ ನಾವು ಸಿದ್ಧರು ಸಿದ್ಧಾಟಿಗೆ ವಿಷಯಗಳನ್ನ ಹಿರಿಯರ ಹೇಳಿಕೆ ಪ್ರಕಾರ ಹೋಗವ್ರಿದ್ದೇವಿ.
ಹಾ, ಚಿತ್ರ ಮಾಡಿ. ಹೌದ್.
ಮತ್ತ ಬುಕ್ಕ ಅದು ಇದು ಬಂದಪ್ಪ ಅಂತಂದ್ರ ಅದಕ್ಕೆ ನಂಬೋರು ನಾವಲ್ಲ.
ಏ, ಅವನು ಆದಾಳ ಬಿಡು ಮಾಸ್ತರ್ ಅಂತವಲ್ಲ.
ಹಾ, ಇರ್ಲಿ.
ಹಾ.
ಇನ್ನ ಆ ಸರಸ್ವತಿ ಕಲಾವಂತರ ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ
ಹೌದ್. ನಾವು ಕೇಳ್ಬೇಕಾಗ್ಯದ.
ನೀವು ಒಂದು ಪ್ರಶ್ನೆ ಕೇಳುತ್ತೆ, ಎಲ್ಲಾರು ಟಾಳಿ ಕೊಟ್ರಪ್ಪ ಅಂತಂದ್ರ ಅವ್ರಿಗೆ ಒಂದು ಪ್ರಶ್ನೆ ಕೇಳೋದು.
ಏ, ಹೊಡ್ರಿ, ಹೊಡ್ರಿ, ಹೊಡ್ರಿ ಮತ್ತ.
ತಮ್ಮ ಸರಜೋಡಿ ಕಲಾವಂತರ ಈ ಪ್ರಶ್ನೆ ಕೇಳೋಕ್ಕಿಂತ ಮುಂಚಿತವಾಗಿ
ಹಾ, ಯಾರಿಗೆ ಕೇಳ್ಬೇಕಂತ್ರಿ?
ಇಲ್ಲಿ ತಾಯಿ ತಂದೆ ಬಳಗ ಕುಂತಾವ, ಇವ್ರಿಗೆ ಪ್ರಶ್ನೆ ಕೇಳಂಗ ಅನಿಸ್ಯದ ನನಗೆ.
ನೀವೇನ್ ಹಾಡವ್ರಿ ಕೂತವ್ರಿಗೆ ಕಾಲಕ್ ಬಂದ್ರಿ ತಿನ್ನ.
ಯಾಕೆ ಗೊತ್ತಮ್ಮ?
ಹಾಡವ್ರ ಹಾಡವ್ರ ಪ್ರಶ್ನೆ ಕೇಳ್ತಾರಪ್ಪ.
ಹೌದು,
ಕೂತವ್ರಿಗೆ ಪ್ರಶ್ನೆ ಕೇಳ್ತೀರಿ ಅಂದ್ರ ಅವ್ರಕ್ಕಿಂತ ದೊಡ್ಡ ಶಾಣ್ಯರ ನೀವು.
ನಿನಗೊಂದು ಮಾತೇನು ಹೇಳೋದೈತಿಪ್ಪ ಅಂತಂದ್ರ, ನಿಂತ ಹಾಡೋರ್ಕಿಂತಲೂ ಕುಂತ ಕೇಳೋರು ಬಾಳ ಶಾಣ್ಯರ್ ಇರ್ತಾರ.
ಏನ್ ಹೇಳ್ತೀವ ಮಾತ? ಇಲ್ಲ ಮಕ್ಕೊಂಡವ್ರ ಶಾಣೆ ಬಾಳ ಇರ್ತಾರ ನಾ ಅನ್ನಕತ್ತೀನಿ.
ಅಲ್ಲೋ ಮುಕ್ಕೊಳ್ಳೋರು ಮುಕ್ಕೋತಾರ, ನಿನಗ್ಯಾಕ ಅಷ್ಟ ತ್ರಾಸ ಅಂತ ನಾ ಕೇಳಕತ್ತೀನಿ.
ಏನ್ ಬಿಡ್ರಿ, ಏರ್ಲಿ.
ಇರ್ಲಿ. ಆ ಮೊದಲು ಯಾರಿಗೆ ಕೇಳೋದ ಪ್ರಶ್ನೆ?
ಮೊದಲ್ ನಮ್ಮ ತಾಯಂದರಿಗೆ ಕೇಳಿರ್ತೀನಿ ನಾ ಪ್ರಶ್ನೆ.
ತಾಯಿ ಬಳಕೆ ಯಾಕೆ ಕೇಳೋದು?
ಎಲ್ಲಾರು ಎದ್ದು ಕುಂಡ್ರದ ಅಂತ ಹೇಳಿ.
ಹಾ, ಇರ್ಲಿ.
ಹಾ
ತಾಯಿ ಬಳಗಕ್ಕೆ ಪ್ರಶ್ನೆ ಕೇಳೋದ.
ಹಾ, ಕೇಳಿಲ್ಲ ಕೇಳು.
ಏನ್ ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ, ತವ್ರ ಮನಿಯೊಳಗಿದ್ದಾಗ ಆ ತಾಯಿ ಸೀರೆ ತಗೊಂಡ ಹಳ್ಳಕ್ಕ ಒಗ್ಯಾಣ ಒಗಿಲಕ್ಕ ಹೋಗ್ತೇವೆ.
ಏನ್ ಕೇಳ್ತೀವ? ತವ್ರ ಮನ್ಯಾಗಿದ್ದಾಗ ಹಳ್ಳಕ್ಕೆ ಹೋತಾರಲ್ರಿ.
ಹಳ್ಳಕ್ಕ ಒಗ್ಯಾಣ ಒಗಿಲಕ್ಕ ಹೋದ ಕಾಲಕ್ಕ ಇದು ನನ್ನ ತಾಯಿ ಸೀರೆ ಅದ, ಇದು ನನ್ನ ಹಡದವನ ಸೀರೆ ಅದ ಅಂತ ತಿಳ್ಕೊಂಡ ಸಾಬಾನ ಹಚ್ಚಿ ತಾಯಿ ಸೀರೆ ತಿಕ್ಕಿ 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 ಎಷ್ಟು ಪ್ರೀತಿಯಿಂದ ಒಗಿತೀರಿ ನೋಡು.
ಹೌದ್ ಹೌದ್. ಹಾ, ನಿರ್ಮಾ ಹಚ್ಚಿ ನಿರ್ಮಾ ಹಚ್ಚಿ ಒಗಿತೀರಿ ನೋಡು.
ಹಂಗ ಗಂಡನ ಮನೆಯೊಳಗ ಬಂದ ಬಳಿಕ ತಾಯಿ ಸೀರೆ ಒಗದಂಗ ಅತ್ತಿ ಸೀರೆನು ಪ್ರೀತಿಯಿಂದ ಒಗಿತೀನಿ ಅನ್ನೋರು ಎಷ್ಟು ಮಂದಿ ಕೈ ಎತ್ರಿ ಅವ್ನ ಬಳಗ.
ಹೌದ್. ಯಾತ್ರಿ ಯಾತ್ರಿ. ಹೌದು, ಒಗಿಲಿಕ್ಕೆ ಬಿಡ್ಲಿಕ್ಕೆ ಹರ್ದ ಹೊಳೆ ಒಬ್ಬರಿ ಸುಮ್ಮ ಎತ್ತರ್ಲೆ ಮ್ಯಾಲ ಕೈಯ ಎತ್ತರ. ಮೂರ್ ಮಂದಿ ಈಗ ಸಿಕ್ರೇವ.
ತಮ್ಮ
ಅವ್ರು ಎತ್ತರ ಹಿಂಗ್ ತೋರಿಸ್ತಾರ, ಎತ್ತರ ಹಿಂಗ್ ಹಿಂಗ್ ತೋರಿಸ್ತಾರ ತೆರ್ಯಾಗ. ಆ ಮಕ್ಕಳವ್ರು ಎತ್ತಾರ ನೋಡ ಆಲೆ.
ಏ ಇರ್ಲಿ.
ಹೌದು. ಆ ಯಾಕ್ರಿ ಯಾಕೆ
ಯಾಕಪ್ಪ ಅಂತಂದ್ರ ಆ ತಮ್ಮ ಆಗಿನ ಕಾಲಕ್ಕ ಮುಂದೆ ಹೇಳೋದನು ಆ ಈ ಕಡೆ ತಂದೆ ಬಳಗದವ್ರ ಎಲ್ಲಾ ಪೀಡ ಅವುಗಳ ಕಡೆ ಹೋಯ್ತಂತೇಳಿ ಇವ್ರ ನಗದಾಕತ್ತ.
ಯಾರು? ಹಾ ಹೇಳ ನೀನು. ಇದು ಎಲ್ಲ ನಮ್ ಪಾರ್ಟಿ ಇದು.
ಇದು ನಿಮ್ ಪಾರ್ಟಿ.
ಹೌದು.
ನಿಮಗೂ ಒಂದು ಪ್ರಶ್ನೆ ಕೇಳ್ತೀನಿ.
ಕೇಳಿವ ಚಲೋ ಅಂತದ್ ಕೇಳಲ್ಲ.
ಒಂದು ಟೇಬಲ್ ಮ್ಯಾಗ ಎರಡು ಗ್ಲಾಸ್ಗಳು ಇಡೋದು,
ಇಡ್ರಲ್ಲ ಪ್ಲಾಸ್ಟಿಕ್ ಗ್ಲಾಸ್, ಬಿಸ್ಲೇರ್ ಬಾಟ್ಲಿ ನೀರ, ಶೇಂಗಾ, ವಟಾಣಿ
ಅವೆಲ್ಲ ಯಾಕೋ?
ಮಿಕ್ಸ್ ಮಾಡಕ್ ಮತ್ ಬೇರೆ ಬೇರೆ ಶಿವನಪ್ಪ ಸಿಗ್ತಾವ.
ಒಂದು ಟೇಬಲ್ ಮ್ಯಾಗ ಎರಡು ಗ್ಲಾಸ್ಗಳು ಇಡೋದು, ಒಂದು ಗ್ಲಾಸಿನೊಳಗ ತುಂಬಾ ಹಾಲು ಹಾಕೋದು, ಒಂದು ಗ್ಲಾಸಿನೊಳಗ
ಹೌದು, ತುಂಬಾ ಓಟಿ ಹಾಕುದು, ಓಟಿ.
ಹಾಲು ಹಾಕೋದು.
ಒಂದ್ ಗ್ಲಾಸ್ನಾಗ ದಾರು ಹಾಕುದ್ರಿ.
ಆ ದಾರದ ಮ್ಯಾಗ ಎಷ್ಟು ಪ್ರೀತಿ ಪ್ರೇಮ ಹಂಬಲ ವಿಶ್ವಾಸ ಅದ ನೋಡು, ಅಷ್ಟೇ ಪ್ರೀತಿ ಪ್ರೇಮ ಹಾಲಿನ ಮ್ಯಾಗ ಐತೆ ಅನ್ನೋರು ಎಷ್ಟು ಮಂದಿ ಕೈ ಎತ್ರಿ.
ಹೌದು.
ಅಣ್ಣನ ಬಳಗದವ್ರು ಅಪ್ಪನ.
ಯಾತ್ರಿಪ್ಪ ಯಾತ್ರಿ. ರಗಡ್ ಬಂದಿರಪ್ಪ ನಮ್ ಪಾರ್ಟಿ ರಗಡ್ ಬಾಳ.
ಏ ಇಲ್ಲಿ ನೋಡಿ,
ಈ ಕಡೆ ಐತಿ, ಈ ಕಡೆ ಐತಿ. ಕರೆಕ್ಟ್. ಇದು ನಮ್ ರೆಕ್ಕದ ಕಾಕ ಕೈ ಎತ್ತಿದ್ ನೋಡಿಲ್ ನೀವು ಇಲ್ಲಿ.
ಯಾಕೋ
ಅವ್ರ ಯಾಕೆ ಕೈ ಎತ್ತಾರ ನಿಮಗ್ ಗೊತ್ತಿಲ್ಲ.
ಯಾಕ
ಎಷ್ಟು ಮಂದಿ ಕೈ ಎತ್ತಲಿಲ್ಲ ಅಂದ ಗಂಡ ಜಾತಿಗೆ ಅವಮಾನ ಅಂತೇಳಿ ಕೈ ಎತ್ತಾರ. ಹೋ ಬಾಬಾ,
ಅವರು ನಮ್ಮಂಗ.
ಅವರು ನಮ್ಮ ನೀರ್ ಹಾಕ್ಲಾರ ಬಿಡಿತಾರ.
ಏ, ಇರ್ಲಿ.
ಇರ್ಲಿಲ್ಲ.
ಅಂತ ನನ್ನ ಅಣ್ಣನ ಬಳದವ್ರ ಕೈ ಎತ್ತಾರಪ್ಪ ಅಂತಂದ್ರ ಅವ್ರ ಮ್ಯಾಗ ಜಾನಪದ ಕೈಗಳಿಗಿರ್ತಕ್ಕಂಥವ್ರು ಜಾನಪದನೇ ಬೆಳೆದಾರ.
ಏನ್ ಮಾಡ್ತೀವ? ನಮ್ಮ ಅಪ್ಪನ ಮೇಲೆ ಹಾಡ ಕರೆ, ಹೊಟ್ಟೆ ಅವ್ರ ಮೇಲೆ ಹಾಡ್ಬ್ಯಾಡ್ರಿ.
ಏಯ್ ತಮ್ಮ, ಹಂಗೇನಲ್ಲ.
ಹಾ. ಹಾ.
ಹೆಂಗ ಕೇಳೋ?
ಹಾ, ಹೆಂಗವ?
ಅಣ್ಣನ ಅತ್ತ ತಮ್ಮನ ಮೂರತ್ತ, ಅಣ್ಣನ ಅತ್ತ ತಮ್ಮನ ಮೂರತ್ತ, ಹಾಡೇದಪ್ಪನತ್ತ ಹದಿನಾರ, ಹಾಡೇದಪ್ಪನತ್ತ ಹದಿನಾರ.
ಆಯಣ್ಯ
ತಮ್ಮ,
ನಿಂದ ಏನು?
ಇಲ್ಲಿ ಮದಿವಿಲ್ಲೋ, ದೇವರ ಜಾತ್ರೆ ಅದ.
ಅರಣ್ಯ ಅಪ್ಪಸಲ.
ಹಾ, ಇರ್ಲಿ.
ಇರ್ಲಿಲ್ಲ.
ಈ ಕಡೆ ನಾವು ಅವ್ರ ಬಳಗದ ಮ್ಯಾಗ ಹೆಂಗ?
ಹೆಂಗವ?
ಅವ್ವ ತವರಿಗೆ ನಾ ಬಂದ್ರ ಬಂಗಾರ ಬಳೆ ಮಾಡಿಸಿಕೊಂಡಬೇಕ. ಅವ್ವ ತವರಿಗೆ ನಾ ಬಂದ್ರ ಬಂಗಾರ ಬಳೆ ಮಾಡಿಸಿಕೊಡಬೇಕ. ಅವ್ವ ರೇಷ್ಮೆ ಬಡಿತೀರಿ ನೀನು ನನಗ ತರಬೇಕ. ಅವ್ವ ರೇಷ್ಮೆ ಬಡಿತೀರಿ ನೀನು ನನಗ ತರಬೇಕ.
ಇಲ್ಲ, ಇವ್ರ ಮೇಲೆ ಒಂದ್ ಹಾಡ್ಲಿ.
ತಮ್ಮ, ಅಪ್ಪ ನೋಡೋಣ ಒಂದು ನೆನಪಿ ಬರ್ತದ.
ಮತ್ತೇನಾಯ್ತು? ಏನಂತೇಳಿ ಅವ್ವ?
ಆ ಹೆಂಗ ಹಾಡ್ತಾರ?
ಹೆಂಗವ?
ಮನಿಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡಿದು, ಮನಿಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡಿದು, ಗಟಾರ ದಂಡಿಗೆ ಹೋಗಿ ಮಲಗಂಗಾಗೈತೆ ನನಗ, ಮಲಗಂಗಾಗೈತೆ, ಮಲಗಂಗಾಗೈತೆ, ಹೋಗಿ ಮಲಗಂಗಾಗೈತೆ. ಅಪ್ಪ ಅವು ಹೇಳ್ತಾನ ಅಲ್ಲಿ.
ಏನಂತ ಹೇಳ್ತಾನ ಅಪ್ಪ ಹೋಗ? ಎಲ್ಲದ ಮಂಗ್ಯಾನ ಮಗನ ಬಂಗಾರ ತೊಗೊಂಡ್ರಿ ಬಾ.
ಅದಕ್ಕೆ ಇರ್ಲಿ.
ಹಾ.
ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಅವ್ವ.
ಆ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಜಗದ ಬ್ಯಾಡ.
ಹಾ. ಹೌದ್.
ಅಪ್ಪ ಎಷ್ಟು ಹಾಡ್ದ ಕೂಡಲೇ ಅವು ಹಾಡ್ತಾಳ.
ಏನಂತ ಹೇಳಿ?
ಏನ್ ಹಾಡ್ತಾಳ?
ಏನಂತ?
ಸುಮ್ಮನಿರಬಾರದೇನ ನಿನ್ನ ಗೋಂಟಕ ಬಡಿಲಿ, ಸುಮ್ಮನಿರಬಾರದೇನ, ಸುಮ್ಮನಿರಬಾರದೇನ ನಿನ್ನ ಮರಗ ಎತ್ತಲಿ, ಕೋಟಕ್ಕ ಬಡಿಲಿ, ಬಿಗಿ ಬ್ಯಾನಿ ಬರಲಿ, ಸುಮ್ಮನಿರಬಾರದೇನ. ಅವ್ವ ಅಪ್ಪನ ನಡಬರಕ ಹಾಡಿರ್ತಾವ ಹೇಳ್ತಾವ.
ಏ, ಭಾಳ ಇರ್ತಾವ ಹೊಳ್ಳಿ.
ಅದಕ್ಕೆ ಇರ್ಲಿ.
ಇನ್ನೊಂದ್ ಹಾಡಿತ್ರಿ, ಅದನ್ನ ನಾ ಹಾಡೇನ್ರಿ.
ಬಾಳೇನು ಮಾತಾಡದೆ ಬೇಡ.
ಹೌದ್.
ಆ ನೇರವಾಗಿ ಸರಜೋಡಿ ಕಲಾವಂತರಿಗೆ ಒಂದು ಪ್ರಶ್ನೆ ಕೇಳೋದು.
ಹಾ, ಏನ್ರಿ? ಏ, ಕೇಳ ಕೇಳಲ್ಲ.
ಏನು ಪ್ರಶ್ನೆ ಕೇಳದೈತಿಪ್ಪ ಅಂತಂದ್ರ, ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ.
ಏನಿವ ನಿಮ್ಮ ಮಾತ? ಏನ್ ಮಾಡ್ಯಾರ ಅವರು?
ಕೈಲಾಸದಿಂದ ಭೂಲೋಕಿಗೆ ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಮಳಿಕೀದ ಬೆಳಿಕೀದ ಸರ್ವ ಸಾಹಿತ್ಯಗಳನ್ನ ತಗೊಂಡ ಮುಂದ ನಂದಿ ಮಾಡ್ಕೊಂಡ, ಹಿಂದ ತಂದಿ ಮಾಡ್ಕೊಂಡ, ಜೊತೆಯಲ್ಲಿ ಭೂತಾಳ ಸಿದ್ಧನ ಕರ್ಕೊಂಡ ಮುಮ್ಮೆಟ್ಟ ಗುಡ್ಡಕ್ಕೆ ಅಮೋಘ ಸಿದ್ಧ ಮುತ್ಯ ಬಂದು ಇಳ್ಕೊಂಡ.
ಹೌದ್. ಎಲ್ಲಿಗೆ ಬಂದು? ಹೌದಾ? ಹೌದ್.
ಅಮೋಘ ಸಿದ್ಧ ಮುತ್ಯ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಇಳ್ಕೊಂಡ ಕೂಡಲೇ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಹೌದೌದಲ್ಲ.
ಪುಣ್ಯದ ಮಕ್ಕಳು ಮಾಯದ ಮಗ ಮಾದಲಿಂಗ, ತೇರವಾಡ ಮಂಗರಾಯ, ಕರ್ಣಿ ಮಲಕಾರಿ ಸಿದ್ಧ.
ಹೌದ್.
ವರವಿನ ಮಕ್ಕಳು ಅವತಾರ ಸಿದ್ಧ, ದೇವೇಂದ್ರ ಬೀಳನ ಸಿದ್ಧ, ಆಚಾರಗೌಡ ಸೋಮಣ ಮುತ್ಯ, ಕಡಿಹುಟ್ಟ ಕಣ್ಣು ಮುತ್ಯ. ಒಬ್ಬಕ್ಕೆ ಹೆಣ್ಣು ಮಗಳು ರೆಬಕವ್ವ. ನಾಲ್ಕು ಮಂದಿ 21 ಮಂದಿ.
20 ಮಂದಿ.
101 ಮಂದಿ. ಹಿಂಗ ಸಿದ್ಧರ ಸಾರಾಂಶ ಬೆಳ್ಕೊತ ಹೋಗ್ಯಾವ.
ಹೌದೌದಲ್ಲ.
ಇಲ್ಲಿ ಏನು ಪ್ರಶ್ನೆ ಕೇಳದೈತಿಪ್ಪ ಅಂತಂದ್ರ,
ಏನ್ ಕೇಳೋದು ಸಿರ್ಸು ಇಲ್ಲಿ?
ಆ ಅಮೋಘ ಸಿದ್ಧ ಮುತ್ಯನ ಗುರು ಆಗಿರ್ತಕ್ಕಂತ ಸೋಮಲಿಂಗ.
ಹಾ, ಸೋಮಲಿಂಗ.
ಸೋಮಲಿಂಗ ಮುತ್ಯ ಎಲ್ಲಾ ಕಡೆನೂ ನಂದಿ ಜೋಡಿನೇ ಅದ.
ಅದಾರಲ್ಲ.
ಸೋಮಲಿಂಗ ಮುತ್ಯ ಎಲ್ಲಿ ಇರ್ತಾನ ಅಲ್ಲಿ ನಂದಿ ಇರ್ತದ.
ಹೌದ್.
ನಂದಿ ಎಲ್ಲಿ ಇರ್ತದ ಅಲ್ಲಿ ಸೋಮಲಿಂಗ ಮುತ್ಯ ಇರ್ತಾನ. ಎಲ್ಲಾ ಕಡೆ ಅದರ ಜೋಡಿನೇ ಅದಾನ.
ಹೌದೌದಲ್ಲ.
ಕರೆ ಅಮೋಘ ಸಿದ್ಧ ಮುತ್ಯ ಭೂಲೋಕಿಗೆ ಬರುವಾಗ, ಭೂಲೋಕಿಗೆ ಬರುವಂತ ಸಂದರ್ಭದಾಗ ಆ ನಂದಿನ ಮುಂದೆ ಬಿಟ್ಟು ತಾ ಹಿಂದ ಬಂದ.
ಹೌದ್. ಏನಾಗ್ಯದ? ಆ?
ಎಲ್ಲಾ ಕಡೆ ಸಂಗಾಟ ಇದ್ದಿರ್ತಕ್ಕಂತ ಸೋಮಲಿಂಗ ಮುತ್ಯ, ನಂದಿ ಜೋಡಿ ಇದ್ದಿರ್ತಕ್ಕಂತ ಸೋಮಲಿಂಗ ಮುತ್ಯ.
ಹೌದು.
ಇಲ್ಲಿ ಅಮೋಘ ಸಿದ್ಧ ಮುತ್ಯನ ಮುಂದ ನಂದಿ ಬಿಟ್ಟಾನ, ತಾ ಹಿಂದ ಬಂದಾನ.
ಆಹಾ.
ಎಲ್ಲರ ಸಲುವಾಗಿ ನಂದಿ ಮುಂದೆ ಬಿಟ್ಟ, ತಾ ಎದಕ್ಕೆ ಹಿಂದ ಬಂದ?
ಹಂಗೇನೆ.
ಆ ಮುಂದ ನಂದಿ ಹೋಗ್ಯದಪ್ಪ ಅಂತಂದ್ರ ನಂದಿ ಕೂನಿಗೆ ಸದ್ಯ ಯಾವ ಜಾಗದೊಳಗ ಅದ ಅಂತಕ್ಕಂಥದ್ದು ಇದೊಂದು ಸಣ್ಣ ಪ್ರಶ್ನೆ ಐತಿ ತಮ್ಮ.
ಅದ ಹೇಳ್ತಾರ.
ಹೇಳ್ತಾರಂತಕ್ಕಂತ ಆತ್ಮವಿಶ್ವಾಸ ಇಟ್ಕೊಂಡ ಈಗ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಜಗಳಾರ್ದಂಗ ಒಂದು ಯಥಾ ಪ್ರಕಾರ ಸತ್ಯ ಸುಂದರದ ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡು.
ಹೌದ್. ಹೌದ್. ಮುಂದ ಹೌದೌದು, ಆಯ್ತ.